Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಸಂಡೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರಿಗೂ ಹ್ಯಾಪಿ ಸಂಡೇ. ಸೊ ಇವತ್ತು ಬ್ರೇಕ್ಫಾಸ್ಟು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಅಕ್ಕ ಫೋನ್ ಮಾಡಿ ಪೂರಿ ಮಾಡ್ತಾಯಿದ್ದೀನಿ, ಇಲ್ಲಿಗೆ ಬಂದುಬಿಡಿ ತಿನ್ನೋಕ್ಕೆ ಅಂತ ಹೇಳಿದ್ಲು. ಸೊ ಅಲ್ಲಿಗೆ ಹೊರಟಿದ್ದೀವಿ. ಹಾಗೆ ಇವತ್ತು ನಮ್ಮನೆಯವರು ಕೆಲಸಕ್ಕೆ ಹೋಗಿದ್ದಾರೆ. ಸೊ ಕೆಲಸ ಬಂದುಬಿಟ್ಟು ಬೇರೆ ಕಡೆ ಹೋಗ್ತಿದ್ದಾರೆ. ಮುಂಚೆ ಹೋಗ್ತಿದ್ರಲ್ವ, ಸೊ ಆ ಓನರ್ ಹತ್ರ ಹೋಗ್ತಿಲ್ಲ, ಸೊ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲ ಅಲ್ಲೇ ಆಗಿದೆ, ಎಲ್ಲ ಅವರೇ ಕೊಡ್ತಾರೆ. ಮುಂಚೆ ಕೆಲಸಕ್ಕೆ ಹೋಗ್ತಿದ್ರಲ್ವ, ಸೊ ಅಲ್ಲೇನೂ ಆ ಥರ ಕೊಡ್ತಾ ಇರಲಿಲ್ಲ. ಬ್ಯಾಟಾ ಅಮೌಂಟು ಕೂಡ ಅವ್ರು ಕೊಡ್ತಾ ಇರಲಿಲ್ಲ ಬೇರೆ ಕಡೆ. ಅಂದರೆ ಕ್ರಷರ್ ಅವ್ರು ಕೊಟ್ಟರೆ ಇಸ್ಕೋಬೇಕಿತ್ತು, ಇಲ್ಲಾಂದರೆ ಇಲ್ಲ. ಪೇಮೆಂಟ್ ಕೂಡ ಇನ್ಕ್ರೀಸ್ ಮಾಡಿ ಅಂದರೆ ಮಾಡಲಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವರು ಆ ಕೆಲಸನ ಬಿಟ್ಟು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಿದ್ದಾರೆ. ಸೊ ಇವಾಗ ಕೆಲಸ ಚೆನ್ನಾಗಿದೆ ಅಂತ ಹೇಳಿದರು. ಸೊ ನಿನ್ನೆಯಿಂದ ಹೊರಟಿದ್ದಾರೆ. ಆಮೇಲೆ ಇನ್ನೊಂದು ಏನು ಅಂತಂದರೆ, ಆ ವ್ಯಕ್ತಿ ತುಂಬ ಕೆಟ್ಟದಾಗಿ ಮಾತಾಡ್ತಾರೆ. ಕೆಲಸ ಮಾಡೋರು ಅಂದ ತಕ್ಷಣ ತುಂಬ ಒಂಥರ ಹೀನವಾಗಿ ಮಾತಾಡ್ತಾರೆ. ಸೊ ಅದೆಲ್ಲ ಇಷ್ಟ ಆಗೋದೇ ಇಲ್ಲ. ಸೊ ಹಾಗಾಗಿ ನಾವು ದುಡಿತೀವಿ, ನಾವೇನು ಸುಮ್ಮನೆ ಪುಕ್ಸಟೆ ಯಾರು ಸಂಬಳ ಅಂತ ಏನು ಕೊಡಲ್ಲ. ನಾವು ಅಲ್ಲಿ ಕಷ್ಟಪಟ್ಟರೇ ನಮಗೆ ಸಂಬಳ ಅಂತ ಸಿಗೋದು. ಸೊ ಆದರೂ ಕೂಡ ಆ ವ್ಯಕ್ತಿ ಮಾತಾಡೋದು ಯಾಕೋ ಇಷ್ಟನೇ ಆಗಲಿಲ್ಲ, ಅಷ್ಟು ಒಂಥರ ಮಾತಾಡ್ತಿರ್ತಾರೆ. ಮೊದಲೇ ಅವ್ರದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ಗೊತ್ತಿರುತ್ತಲ್ವ. ಸೊ ಎಲ್ಲರೂ ಹಾಗೆ ಇರಲ್ಲ, ಕೆಲವೊಬ್ರು ಹಾಗೆ ಇರ್ತಾರೆ. ಅವ್ರು ಬಾಯಿ ಬಿಟ್ಟರೆ ಅವ್ರು ಬರೋದೇ ಅವ್ರ ಬಾಯಲ್ಲಿ ಬ್ಯಾಡ್ ವರ್ಡ್ಸು. ಸೊ ಹಾಗಾಗಿ ನಮ್ಮ ಮನೆಯವ್ರಿಗೆ ಅದೆಲ್ಲ ಇಷ್ಟ ಆಗಲಿಲ್ಲ ಅಂತ ಹೇಳಿ ಅಲ್ಲಿ ಕೆಲಸನ ಬಿಟ್ಟು ಬೇರೆ ಕಡೆ ಕೆಲಸಕ್ಕೆ ಹೊರಟಿದ್ದಾರೆ. ಹಸಿನ ನಾವು ಅಕ್ಕ ಮನೆಗೆ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಬಿಟ್ಟು ಹೊರಟಿದ್ವಿ. ಬನ್ನಿ ಹೋಗೋಣ.
ಆಗಲೇ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ನಮಗೋಸ್ಕರನೇ ವೇಟಿಂಗ್ ಮಾಡ್ಕೊಳ್ತಾ ಕೂತಿದ್ರು. ಸೊ ಮಕ್ಕಳು ಬಂದ ತಕ್ಷಣ ಫಸ್ಟು ಮಕ್ಕಳಿಗೆ ಹಾಕ್ಕೊಟ್ಟಿದ್ದಾರೆ. ಹಾಗೆ ಇವಾಗ ನನ್ನ ಅಕ್ಕನ ಮಗ ಕೆಲ್ಸಕ್ಕೆ ಹೊರಟಿದ್ದಾನೆ. ಏನಕ್ಕೆ ಅಂತಂದರೆ, ಸೊ ಅವನ ಒಂದು PU ಕಾಲೇಜಿಗೆ ಅಡ್ಮಿಷನ್ಸಿಗಾಗಿರ್ಬೋದು, ಬಟ್ಟೆಗಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅವನೇ ಬೈ ಮಾಡೋಣ ಈ ಸರಿ, ಅದೊಂದು ಚಾಲೆಂಜನ್ನ ತೊಗೊಂಡಿದ್ದಾನೆ. ಹಾಗಾಗಿ ಅವ್ನು ಕೆಲ್ಸಕ್ಕೆ ಹೊರಟಿದ್ದಾನೆ. ಬಟ್ ಪರ್ಸ್ನಾಲಿಟಿ ಚೆನ್ನಾಗಿರೋದ್ರಿಂದ ಅವನ್ನ ಕೆಲ್ಸಕ್ಕೆ ತೊಗೊಂಡಿದ್ದಾರೆ. ಇವನ್ ಏಜ್ ಹುಡುಗರೆ ಕೆಲ್ಸಕ್ಕೆ ಹೋಗಿ ಕೇಳಿದ್ರೆ ಕರ್ಕೊಂಡಿಲ್ಲಂತೆ. ಸೊ ಇವನ ಏಜು ಪರ್ಸ್ನಾಲಿಟಿ ಚೆನ್ನಾಗಿರೋದ್ರಿಂದ ಇವನಿಗೆ ಕರ್ಕೊಂಡಿದ್ದಾರೆ. ಸೊ ಅವನ ಕಾಲೇಜ್ ಫೀಸು ಮತ್ತು ಅದಕ್ಕೆಲ್ಲ ಅವನೇ ದುಡ್ಡು ಕೊಡ್ತಾ ಇರೋದು ಒಂಥರ ಏನೋ ಖುಷಿ. ಹಾಗೆ ಇವಾಗ ಕೆಲ್ಸಕ್ಕೆ ನಮ್ಮ ಅಕ್ಕನೂ ಕೂಡ ಎಲ್ಲೂ ಹೊರಟಿಲ್ಲ, ಒಂದು ಕೆಲಸಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ದಾಳೆ. ಅವಳಿಗೆ ಆ ಕೆಲಸ ಸಿಕ್ಕರೆ ಸೊ ತುಂಬ ಚೆನ್ನಾಗಿರ್ತಾಳೆ ಅವಳ ಲೈಫಲ್ಲಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಚೆನ್ನಾಗಿ ಸ್ಯಾಲ್ರಿ ಇದೆ, ಆ ಕೆಲಸಕ್ಕೋಸ್ಕರನೇ ಅವಳು ವೆಯ್ಟ್ ಮಾಡ್ತಾ ಇದ್ದಾಳೆ.
ಸೊ ನಾನು ಕೂಡ ಪೂರಿ ಮತ್ತು ಅದನ್ನೆಲ್ಲ ತಿನ್ಕೊಂಡೆ. ಹಾಗೆ ನಮ್ಮ ಅಕ್ಕ ಬಂದುಬಿಟ್ಟು ಹೊರಗಡೆ ಯಾವುದೋ ಒಂದು ಫಂಕ್ಷನಿಗೆ ಹೊರಟಿದ್ದಾಳೆ, ಅದಕ್ಕೋಸ್ಕರ ಸ್ಯಾರಿ ಸೆಲೆಕ್ಷನ್ ಮಾಡು, ನಿನ್ನ ಸೆಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಒಂದೆರಡು ಸ್ಯಾರಿನ ಸೆಲೆಕ್ಷನ್ ಮಾಡಿಕೊಟ್ಟೆ. ಹಾಗೆ ಚಿಗಳಿ ಮಾಡಿದ್ಲಂತೆ. ಸೊ ಅದನ್ನು ತಿನ್ಕೊಳ್ತಾ ಎಂಜಾಯ್ ಮಾಡ್ತಾ ಸ್ಯಾರಿನ ಸೆಲೆಕ್ಷನ್ ಮಾಡಿ ಆಯಿತು. ಹಾಗೆ ಸ್ವಲ್ಪ ಮಾರ್ಕೆಟ್ಗೂ ಕೂಡ ಹೋಗಿ ಬರೋಣ ಅಂತ ಹೇಳಿದ್ಲು. ನಂದು ಕೂಡ ಮಾರ್ಕೆಟಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಹಂಗಾಗಿ ನಾನು ಕೂಡ ರೆಡಿ ಆಗಬೇಕು. ಮನೆಗೆ ಬಂದು ಅನಂತರ ಏನು ಕೆಲಸ ಇರುತ್ತೆ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಮನೆಗೆ ಹೋಗ್ಬಿಟ್ಟು ನಾನು ರೆಡಿಯಾಗಿ ಬಂದೆ. ಹಾಗೆ ಒಂದು ಫ್ರ್ಯಾಂಕ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಮಿಶೋದಲ್ಲಿ ಒಂದು ಹಾವನ್ನ ಬೈ ಮಾಡಿದ್ದೆ, ಅಂದರೆ ಪ್ಲಾಸ್ಟಿಕ್ ಹೌಸ್ ಬರುತ್ತಲ್ವ, ಸೊ ಆ ಥರದ್ದು ಬೈ ಮಾಡಿದ್ದೆ. ಅದನ್ನು ಇಟ್ಕೊಂಡು ಫ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಅಕ್ಕಂಗೆ ಫ್ರ್ಯಾಂಕ್ ಮಾಡೋಣ ಅಂದರೆ ಸ್ವಲ್ಪ ಅವಳದು ಹಾರ್ಟ್ ಪ್ರಾಬ್ಲಮ್ ಇದೆ, ಮತ್ತೆ ಅದನ್ನು ನೋಡಿ ಅವಳಿಗೆ ಏನಾರು ಆದರೆ ಮತ್ತೆ ಅದಕ್ಕೆ ಯಾರಪ್ಪ ಟ್ರೀಟ್ಮೆಂಟಿಗೆ ರೊಕ್ಕ ತರ್ತಾರೆ ಅಂತ ಸುಮ್ಮನಾದೆ. ಹಾಗೆ ನೈಟಿ ಮಾರೋರು ಬಂದಿದ್ದರು, ಅವ್ರು ಹೋದ ತಕ್ಷಣ ಪ್ರ್ಯಾಂಕ್ ಮಾಡೋಣ ಅಂದ್ಕೊಂಡು ಸುಮ್ಮನಾದ್ವಿ. ಸೊ ನೋಡೋಣ ಬನ್ನಿ, ಆ ಹಾವನ್ನ ನೋಡಿ ನಮ್ಮ ಪಲ್ಲವಿ ಹೆದರ್ತಾಳೆ, ಏನು ಮಾಡೋಣ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ತಿಕ್ಲಿ ಮಾಡ್ದಂಗ್ ಬಿಡ್ತಾವ ವಾಸ ನಮ್ಮ ಮನ್ಯಾಗ. ಯಾರಿಗೆ ಗೊತ್ತವ?
ಅವಳು ಹಾವನ್ನ ನೋಡಿ ಸಿಕ್ಕಾಪಟ್ಟೆ ಭಯ ಪಟ್ಲು. ಅದಾದಮೇಲೆ ಒಂದು ಪಲ್ಲಿ ಕೂಡ ತರಿಸಿದ್ದೆ, ಅದ್ರ ಜೊತೆ ಒಂದು ಪಲ್ಲಿ, ಒಂದು ಜಿರ್ಲೆ ಮತ್ತು ಒಂದು ಜಾಡ, ಈ ಥರ 4 ಕಾಂಬೋ ಸೆಟ್ಟಲ್ಲಿತ್ತು. ಅದನ್ನು ಪೂರ್ತಿ ತರಿಸಿದ್ದೆ ನಾನು. ಹಾವನ್ನ ನೋಡಿ ಹೆದರ್ಕೊಂಡ್ಲು ಅಂತಂದಮೇಲೆ ಅದೇ ಭಯದಲ್ಲಿ ನಾನು ಪಲ್ಲಿನೂ ಕೂಡ ಹೊಸಾಕ್ಬಿಟ್ಟೆ, ತಗೋ ಇದನ್ನಾರು ಹಿಡ್ಕೊ ಅಂತೇಳ್ಬಿಟ್ಟು. ಅವಳು ಮತ್ತೆ ಹೆದರ್ಕೊಂಡ್ಲು. ನಮ್ಮ ಅಕ್ಕಂಗೆ ನಾನು ಮುಂಚೆ ಹಾವನ್ನ ತೋರಿಸಿದ್ದೆ, ಮತ್ತೆ ಅವಳಿಗೆ ಏನಾದರೂ ಹಾರ್ಟ್ ಪ್ರಾಬ್ಲಮ್ ಆಗಿ ಮತ್ತೆ ಅವಳನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವಳಿಗೆ ಮುಂಚೆ ನಾನು ಹಾವು ಪಲ್ಯ ಆ ಥರದ್ದೆಲ್ಲ ತೋರಿಸಿದ್ದೆ. ಸೊ ಈ ಥರ ಇದೆ ನೋಡು ಅಂತ ಹೇಳಿ ರೆಡಿಯಾಗಿ ಹೊರಟಿದ್ವಿ. ಹೊರಟು ನಮ್ಮ ಒಂದು ಹಾವಳಿಯಲ್ಲಿ ಸ್ಟಿಕ್ಕರ್ ಎಲ್ಲೋ ಉದುರೋಗಿತ್ತು. ಸೊ ಅದನ್ನೇ ನಾನು ನಮ್ಮ ಅಕ್ಕಂಗೆ ಹೇಳ್ತಾ ಇದ್ದೆ. ಸೊ ಸ್ಟಿಕ್ಕರ್ ಎಲ್ಲ ಉದುರೋಗ್ಬಿಟ್ಟಿದೆ, ಸೇಮ್ ನಾನು ಮುಸ್ಲಿಂ ಹುಡುಗಿ ಥರನೇ ಕಾಣ್ತಾ ಇದ್ದೀನಲ್ವಾ ಅಂತ ಹೇಳಿ. ಹಾಗೆ ಹೊರಡೋ ದಾರಿಯಲ್ಲಿ ಫ್ರೀಯಾಗಿ ಮಜ್ಜಿಗೆ ಕೂಡ ಸಿಕ್ತು. ಸೊ ಮಜ್ಜಿಗೆ ಕುಡ್ಕೊಂಡು ಮತ್ತೆ ನಾವು ಹೊರಟಿದ್ದಾಯಿತು. ಒಂದು ಹಳೇ ಬಸ್ ಸ್ಟ್ಯಾಂಡ್ ಏನಿತ್ತು, ಸೊ ಆ ಬಸ್ ಸ್ಟ್ಯಾಂಡ್ ಮುಖಾಂತರನೇ ನಾವು ರೋಡ್ ಕ್ರಾಸಿಂಗ್ನ ಮಾಡ್ತಾಯಿದ್ವಿ. ಸೊ ಇಲ್ಲಿ ಬಸ್ ಸ್ಟ್ಯಾಂಡ್ ಓಲ್ಡ್ ಆದರೂ ಕೂಡ ಇಲ್ಲೂ ಕೆಲವೊಂದಿಷ್ಟು ಬಸ್ಗಳು ನಡೀತಾ ಇದೆ. ಇನ್ನು ನೆಕ್ಸ್ಟ್ ಇಲ್ಲಿ ಏನು ಕಟ್ಟಡ ಕಟ್ತಾರೋ ಅಂತಲೂ ನೋಡಬೇಕು. ಹಾಗೆ ನನ್ನ ಅಕ್ಕನ ಮಗ ಕೆಲ್ಸಕ್ಕೆ ಹೋಗಿದ್ನಲ್ವ, ಸೊ ಅವನಿಗೆ ಯಾಕೋ ವಾಮಿಟ್ ಆಗಿತ್ತು ಅಂತ ಹೇಳಿ ಅವನಿಗೆ ವಾಟರ್ ಮೆಲನ್ದು ಕೂಲ್ ಡ್ರಿಂಕ್ಸ್ನ ತೊಗೊಂಡು ಹೊರಟಿದ್ದೀವಿ. ಸೊ ಇದಿಷ್ಟಕ್ಕೆ 35 ರುಪೀಸ್. ಅವನಿಗೆ ಕೂಲ್ ಡ್ರಿಂಕ್ಸ್ನ ಕೊಟ್ಟು ಅವನ ಹತ್ರನೇ ಬಟ್ಟೆನ ಬೈ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ನೋಡೋಣ ಬನ್ನಿ ಇವತ್ತು ಅವ್ನು ಹೇಗೆ ಕೆಲಸ ಮಾಡ್ತಾನೆ ಅಂತ ಹೇಳಿ. ಅವ್ನು ಬಟ್ಟೆ ಶಾಪಲ್ಲಿ ಕೆಲಸ ಮಾಡ್ತಿರೋದು.
ನಾವು ಒಂದೆರಡು ಡ್ರೆಸ್ನ ಬೈ ಮಾಡಬೇಕಿತ್ತು. ಅಕ್ಕಂಗೆ ಹೇಳಿದ್ನಲ್ವ, ಸೊ ಅವಳು ಒಂದು ಫಂಕ್ಷನ್ಗೆ ಬೆಂಗಳೂರಿಗೆ ಹೊರಟಿದ್ದಾಳೆ. ಹಾಗಾಗಿ ಅವಳಿಗೆ ಅಂತ ಹೇಳಿ ನಾನು ಒಂದೆರಡು ಡ್ರೆಸ್ನ ಸೆಲೆಕ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ಲು. ನನಗೆ ಈ ಡ್ರೆಸ್ ತುಂಬ ಇಷ್ಟ ಆಯಿತು. ಬಟ್ ಅದೇನು ವೈಟ್ ವೈಟ್ ಡಾಟ್ಸ್ ಏನಿದೆ ಅದು ಯೂಸ್ ಮಾಡ್ತಾ ಮಾಡ್ತಾ ಹೋಗುತ್ತೆ ಅಂತ ಅನಿಸ್ತು. ಸೊ ಹಾಗಾಗಿ ಅದನ್ನು ನಾನು ಬೇಡ ಅಂತ ಬಿಟ್ಬಿಟ್ಟೆ. ಸೊ ಈ ಡ್ರೆಸ್ ಅಂತೂ ನನಗೆ ಎಷ್ಟು ಇಷ್ಟ ಆಯಿತು ಅಂತಂದರೆ ತುಂಬ ಇಷ್ಟ ಆಯಿತು. ನಾನು ಅವನಿಗೆ ತುಂಬ ರ್ಯಾಗ್ ಮಾಡ್ತಾನೆ ನಾನು ಡ್ರೆಸ್ನ ಸೆಲೆಕ್ಷನ್ ಮಾಡ್ತಾಯಿದ್ದೆ. ಏನು ಬಟ್ಟೆಯಲ್ಲಿ ಕೆಲಸ ಮಾಡ್ತೀಯಪ್ಪ ನೀನು, ನಿಮ್ಮ ಓನರ್ಗೆ ಕಂಪ್ಲೇಂಟ್ ಮಾಡಲಾ, ಏನು ನಾನು ಹೇಳಿದ ಬಟ್ಟೆನೇ ತೆಗೆದು ತೋರಿಸಲ್ಲ ನೀನು, ಬೇರೆ ಬೇರೆ ಬಟ್ಟೆ ಎಲ್ಲ ತೆಗೆದು ತೋರಿಸ್ತೀಯ ಅಂತ ಹೇಳ್ಬಿಟ್ಟು ಅವನಿಗೆ ಕಾಲು ಎಳ್ಕೊಳ್ತಾನೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಬಟ್ ಅಲ್ಲಿ ತುಂಬ ಜನ ಇದ್ದರು, ಗಲಾಟೆ ತುಂಬ ಇತ್ತು ಅಂತ ಹೇಳ್ಬಿಟ್ಟು ನನಗೆ ಅದನ್ನು ವಾಯ್ಸಲ್ಲಿ ನಿಮಗೆ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆಮೇಲೆ ಕೆಲವೊಂದಿಷ್ಟು ಜನ ಸಾಂಗ್ಸು ಕೂಡ ಹಾಕ್ಕೊಂಡಿದ್ರು. ಸೊ ಮ್ಯೂಟ್ ಕಡಿಮೆ ಇದ್ರೂ ಕೂಡ ಕೇಳಿಸ್ತಾ ಇತ್ತು. ಸೊ ಹಂಗಾಗಿ ಎರಡು ಡ್ರೆಸ್ನ ಬೈ ಮಾಡಿದ್ವಿ. ಸೊ ಎರಡು ಡ್ರೆಸ್ಸು ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಆಮೇಲೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಸೊ ಒಂದು ಸಾಫ್ಟ್ ಮೆಟೀರಿಯಲು, ಇನ್ನೊಂದು ಕೂಡ ಸಾಫ್ಟ್ ಇತ್ತು. ಬಟ್ ಅದು ನನಗೆ ಅದರ ಡಿಸೈನ್ ಮಾತ್ರ ತುಂಬ ಇಷ್ಟ ಆಯಿತು. ಆ ಡಿಸೈನ್ಗಿಂತ ನನಗೆ ದುಪ್ಪಟ್ಟ ಅಂತೂ ತುಂಬ ತುಂಬ ತುಂಬಾ ಇಷ್ಟ ಆಯಿತು. ಹಾಗೆ ಅದ್ರ ಜೊತೆ ಎರಡು ಪ್ಲಾಜೋ ಕೂಡ ತೊಗೊಂಡ್ವಿ. ಸೊ ಇಷ್ಟನ್ನು ಕೂಡ ತೊಗೊಂಡು ಇದನ್ನು ಬಿಲ್ಲಿಂಗ್ ಮಾಡಿಸ್ಕೊಂಡು ಸೊ ನಾವಿನ್ನು ಹೊರಟಾಯಿತು ಬೇರೆ ಕಡೆ ಶಾಪಿಂಗಿಗೆ. ಸೊ ಅದಕ್ಕಿಂತ ಮುಂಚೆ ಒಂದೆರಡು ಫೋಟೋ ತೊಗೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅಂದೆ ಅವನಿಗೆ. ಸೊ ತೆಗೆದಿಡು ಅಂತ ಹೇಳಿ. ನೋಡಿ ಇದು ಎಷ್ಟು ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತೀರಾ. ಅಂದರೆ ಈ ಪಿಕಾಕ್ ಕಲರ್ಸ್ ಇರುತ್ತಲ್ವ, ಸೊ ಆ ಥರದ ಲೀವ್ಸ್ಗಳೆಲ್ಲ ಇದೆ ಅದರ ಮೇಲೆ. ಸೊ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಹುಡುಗಿರು ಪರಿಚಯ ಆದ್ರು, ಅವ್ರು ಹೋಗುವಾಗ ಬಾಯ್ ಕೂಡ ಹೇಳಿದರು. ಹಾಗೆ ಹೋಗ್ತಾ ಪ್ಯಾರ್ಲಹಣ್ಣು ಕಾಣಿಸ್ತು. ಸೊ ಪ್ಯಾರ್ಲಹಣ್ಣು ತೊಗೊಂಡು ತಿನ್ಕೊಳ್ತಾ ಹೊರಟ್ವಿ. ಇವಾಗ ಎಲ್ಲಿ ಅಂತಂದರೆ ಚಂಬಸಪ್ಪನ ಅಂಗಡಿ ಲೈನಿಗೆ ಹೋಗಬೇಕಿತ್ತು. ನಮ್ಮ ಅಕ್ಕಂಗೆ ಒಂದು ಸ್ಯಾರಿಗೆ ಬ್ಲೌಸ್ ಹುಡುಕ್ಬೇಕಾಗಿತ್ತು. ಸೊ ಇದಕ್ಕೆ ನಾವು ಅಲ್ದಿರೋ ಅಂಗಡಿ ಒಂದು ಎರಡು ಅಲ್ಲ, ಈ ದಾವಣಗೆರೆಯಲ್ಲಿ ಒಂದು ಸ್ಯಾರಿಗೆ ಮ್ಯಾಚ್ ಆಗೋ ಒಂದು ಬ್ಲೌಸ್ ಕೂಡ ಸಿಗಲಿಲ್ಲ. ಸೊ ಒಂದು ಏಳೆಂಟು ಅಂಗಡಿ ಓಡಾಡಿದ್ಮೇಲೆ ಲಾಸ್ಟಲ್ಲಿ ನಾವು ಬಂದಿದ್ದು BS Channabasappa and ಸನ್ಸ್ಗೆ. ಅಲ್ಲೂ ಕೂಡ ನಮಗೆ ಅದು ಸೇಮ್ ಪ್ಯಾಟ್ರನ್ ರೆಡಿಮೇಡ್ ಬ್ಲೌಸ್ ಸಿಗಲಿಲ್ಲ. ನಮ್ಮಕ್ಕ ನೋಡೋಣ ಎಮರ್ಜೆನ್ಸಿ ಯಾರಾದರೂ ಹೊಲ್ದು ಕೊಟ್ಟರೆ ಹೊಲ್ಸ್ಕೊಳಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಟೈಲರ್ಗೊಬ್ರಿಗೆ ಫೋನ್ ಮಾಡಿ ಕೇಳಿಕೊಂಡ್ರು. ಸೊ ಸರಿ ತೊಗೊಂಡು ಬನ್ನಿ ಹೊಲ್ದು ಕೊಡ್ತೀನಿ ನಾಳೆ ಅನ್ನೋಷ್ಟರಲ್ಲಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಒಂದು ಮೆಟೀರಿಯಲ್ನ ಹರಿಸ್ಕೊಂಡು ಹೊರಟ್ವಿ. ಹೊರಡುವಾಗ ಹಾಗೆ ಫಾಲೂದ ತಿನ್ನೋಣ ಅಂತ ಅನ್ನಿಸ್ತು, ಯಾಕೆಂದರೆ ಸಿಕ್ಕಾಪಟ್ಟೆ ಬಿಸಿಲು ನೋಡಿ. ಸೊ ಹಂಗಾಗಿ ಏನಾದರೂ ದೇಹಕ್ಕೆ ತಂಪು ಅನ್ನೋ ಥರ ಇರಬೇಕು ಅಂದ್ಕೊಂಡು ಒಂದು ಫಾಲೂದ ತಿನ್ನೋಣ ಅಂದ್ಕೊಂಡೆ. ಸೊ ಅಲ್ಲಿ ವಿಡಿಯೋ ಮಾಡ್ತಾಯಿದ್ದೆ. ಪಾಪ ಆ ಹುಡುಗ ತುಂಬ ನಾಚ್ತಿದ್ದ. ಸೊ ಯಾಕಕ್ಕ ವಿಡಿಯೋ ಮಾಡ್ತಿದ್ದೀರಾ, ಯಾಕಕ್ಕ ಯಾಕಕ್ಕ ಅಂತ ಪದೇ ಪದೇ ಕೇಳ್ತಾ ಇದ್ದ. ಅವನಿಗೂ ಕೂಡ ಸ್ವಲ್ಪ ತಮಾಷೆ ಮಾಡಿದೆ ನಾನು. ಇಲ್ಲ ನೀನು ಏನೇನು ಮಿಕ್ಸ್ ಮಾಡ್ತೀಯ ನೋಡೋಣ, ಏನಾದರೂ ಕೆಮಿಕಲ್ ಇರೋದನ್ನು ಮಿಕ್ಸ್ ಮಾಡ್ತೀಯಾ ಹೆಂಗೆ ಅಂತ ವಿಡಿಯೋ ಮಾಡ್ತಿದ್ದೀನಿ ಅಂತ. ಅಯ್ಯೋ ಅಕ್ಕ ಹಂಗೇನಿಲ್ಲಕ್ಕ, ಎಲ್ಲ ಒಳ್ಳೆ ಹೆಲ್ದಿ ಫುಡ್ಡನ್ನೇ ತೊಗೊಂಬಂದು ಮಾಡ್ತಾಯಿದ್ದೀವಿ ಅಂತೇಳಿ. ಪಾಪ ಅವನಿಗೆ ಅಷ್ಟೊಂದು ಕನ್ನಡ ಬರಲ್ಲ, ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತಿತ್ತು, ಥೋಡಾ ಥೋಡಾ ಕನ್ನಡ ಹಂಗೆ ಹಿಂಗೆ ಅಂತ ಹೇಳ್ತಿದ್ದ. ಸ್ವಲ್ಪ ಅವನು ಅಷ್ಟು ಮಾತಾಡಿದ್ರೆ ನನಗೆ ಅಷ್ಟು ಭಾಷೆ ಅರ್ಥ ಆಗುತ್ತಲ್ವ. ಸೊ ನಾನು ಕೂಡ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಕಾಲು ಎಳೆದು ಆ ಹುಡ್ಗಂಗೂ ಕೂಡ ಫಾಲೂದ ರೆಡಿ ಮಾಡಿಸ್ಕೊಂಡು ಸೊ ಫಾಲೂದ ತಿಂದ್ಬಿಟ್ಟು ನೆಕ್ಸ್ಟು ನಾವು ಮನೆಗೆ ಬಂದ್ವಿ.
ಮನೆಗೆ ಬಂದ ತಕ್ಷಣ ಫಸ್ಟು ಒಂದು 10 ನಿಮಿಷ ಫ್ಯಾನ್ ಹಾಕ್ಕೊಂಡು ಮಲ್ಕೊಂಡು ಚೆನ್ನಾಗಿ ನೀರು ಕುಡಿದು ಮತ್ತೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಒಂದೆರಡು ಡ್ರೆಸ್ನ ಬೈ ಮಾಡಿದ್ವಿ. ಸೊ ಇದು ನನ್ನ ಅಕ್ಕನ ಮಗನಿಗೆ, ಅಂದರೆ ಮನೋಜ್ ಬಂದಿದ್ದಾನೆ ಊರಿಂದ. ಸೊ ಅವನಿಗೆ ಅಂಥೇಳಿ ನಮ್ಮ ಅಕ್ಕ ಒಂದು ಡ್ರೆಸ್ನ ತೊಗೊಂಡ್ಲು. ಸೊ ನಾವ್ಯಾವಾಗಲೂ ಮಕ್ಳಿಗೆ ಬಟ್ಟೆ ತೊಗೋಬೇಕು ಅಂತಂದರೆ ಭವಾನಿ ಟೆಕ್ಸ್ಟೈಲ್ಸ್ಗೆ ಹೋಗ್ತೀವಿ. ಸೊ ಅಲ್ಲಿ ಮಾತ್ರ ನನಗೆ ಬಟ್ಟೆ ತುಂಬ ಇಷ್ಟ ಆಗುತ್ತೆ, ರೀಸನಬಲ್ ರೇಟು ಅನ್ನೋ ಥರನೂ ಇರುತ್ತೆ. ಸೊ ಹಾಗಾಗಿ ಬಟ್ಟೆನ ತೊಗೊಂಡ್ವಿ. ಹಾಗೆ ಇನ್ನೊಂದು ಕವರಲ್ಲೂ ಕೂಡ ಒಂದು ಜೊತೆ ಡ್ರೆಸ್ನ ಬೈ ಮಾಡಿದೆ. ಅದು ನಮ್ಮನೆಯವ್ರಿಗೆ ನಾನು ಇವಾಗಲೇ ತೋರಿಸಲ್ಲ, ಸೊ ನೆಕ್ಸ್ಟ್ ಡೇ ತೋರಿಸ್ತೀನಿ. ಇದೇ ಬ್ಲೌಸ್ ಪೀಸ್ನ ನಾವು ಆ ಸ್ಯಾರಿಗೆ ಮ್ಯಾಚಿಂಗ್ ಆಗೋ ಥರ ತೊಗೊಂಡಿದ್ದು, BS Channabasappa and ಸನ್ಸಲ್ಲೇ ತೊಗೊಂಡಿದ್ದು. ಅಷ್ಟು ಕಾಸ್ಟ್ಲಿ ಇರುತ್ತೆ ಅಂದ್ಕೊಂಡಿದ್ದೆ, ಬಟ್ ವರ್ತ್ ಅಂತ ಅನ್ನಿಸ್ತು. ಪೀಸ್ ಬಂದ್ಬಿಟ್ಟು ಚೆನ್ನಾಗೂ ಕೂಡ ಇತ್ತು. ಹಾಗೆ ಒಂದೆರಡು ಪಿನ್ಸ್ನ ತೊಗೊಂಡ್ವಿ, ಸೇಫ್ಟಿ ಪಿನ್ಸ್ನ. ಸೊ ಅದು ಯಾವ ಥರ safety pins ಅಂತ ಹೇಳ್ತೀನಿ. ಅದು 60 ರೂಪಾಯಿ ಸೆಟ್ಟೇ ಇರುತ್ತೆ. ಸೊ 55 ಅಂತೇನೋ ಇರುತ್ತೆ. 55, 60, 70, 75, 80 ರುಪೀಸ್ವರೆಗೂ ನಿಮಗೆ ಆ ಥರ ಸೇಫ್ಟಿ ಪಿನ್ಸ್ಗಳು ಸಿಗುತ್ತೆ. ಸೊ ಹೇಳಿದ್ನಲ್ವ, ಒಂದೆರಡು ಲೆಗಿನ್ಸ್ನ ತೊಗೊಂಡ್ವಿ, ಒಂದು ಬ್ಲೂ ಕಲರು ಮತ್ತು ಒಂದು ಗೋಲ್ಡ್ ಕಲರು. ನಾವು ಅದಕ್ಕೆ ಯಾವುದು ಪಿಕಾಕ್ ಕಲರ್ನ ಸರ್ಚ್ ಮಾಡಿದ್ವಿ, ಬಟ್ ಅಲ್ಲಿ ಸಿಗಲಿಲ್ಲ ನಮಗೆ ಲೆಗಿನ್ಸು. ಸೊ ಹಂಗಾಗಿ ನಾವೇನು ಮಾಡಿದ್ವಿ, ಬ್ಲೂ ಕಲರಲ್ಲಿ, ಅಂದರೆ ಬ್ಲೂ ಅಂತಂದರೆ ಒಂಥರ ಡಾರ್ಕ್ ಬ್ಲೂ ಅಲ್ಲಿ ಸ್ವಲ್ಪ ಅದಕ್ಕೆ ಮ್ಯಾಚ್ ಆಗೋ ಥರನೇ ನೋಡಿದ್ವಿ. ಸೊ ಅಕ್ಕ ವೇರ್ ಮಾಡಿದ್ದಾಳೆ ನೋಡಿ. ಸೊ ಅವಳಿಗೆ ಕರೆಕ್ಟಾಗಿದೆ. ಇವಳಿಗೆ ಸೈಜ್ ಬಂದುಬಿಟ್ಟು 4XL ಬೇಕು. ಸೊ ಚೆನ್ನಾಗಿತ್ತು, ಕ್ಲಾತು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು ಬಟ್ಟೆದು. ಸೊ ಹಂಗಾಗಿ ಬೈ ಮಾಡಿದ್ವಿ. ಸ್ಲೀವ್ಸಲ್ಲೂ ಕೂಡ ಸ್ವಲ್ಪ ಪಟ್ಟಿ ಥರ ಕೊಟ್ಟಿದ್ದಾರಲ್ವ, ಅದೆಲ್ಲ ಚೆನ್ನಾಗಿತ್ತು. ಹಾಗೆ ಇದು ನನಗೆ ತುಂಬ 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 ಇಷ್ಟ ಆಗಿರೋ ಡ್ರೆಸ್ಸು. ನಾನು ತುಂಬ ಇಷ್ಟ ಆಯಿತು ಕಣೆ ಇದಕ್ಕೆ. ನಮ್ಮಕ್ಕ ನಿನಗೂ ಅದರಲ್ಲೇ ಸರ್ಚ್ ಮಾಡು ಬಾ, ಅದೇ ಥರದ ಪ್ಯಾಟರ್ನ್ ಸಿಕ್ಕರೆ ಕೊಡಿಸ್ತೀನಿ ಅಂತ ಹೇಳಿದ್ಲು. ಬಟ್ ಇವಾಗ ಅವಳಿಗೆ ಕೆಲಸ ಇಲ್ಲ, ನಿನಗೆ ಕೆಲಸ ಸಿಕ್ಕ ಮೇಲೆ ಕೊಡ್ಸಂತ ಬಿಡು ಅಂತ ಹೇಳಿದೆ. ಇದು ದುಪ್ಪಟ್ಟ, ಒಳಗಡೆ ಒಂದು ಕಲರು ಹೊರಗಡೆ ಒಂದು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಈ ದುಪ್ಪಟ್ಟ ಅಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಎಷ್ಟು ಸಾಫ್ಟ್ ಇತ್ತು ಬಟ್ಟೆ ಅಂತಂದರೆ ಸಿಕ್ಕಾಪಟ್ಟೆ ಸಾಫ್ಟ್ ಇತ್ತು. ಇದು ಯಾವುದು ಕಲರ್ ಎಲ್ಲೂ ಫೇಡ್ ಆಗಲ್ಲ, ಅಷ್ಟು ಚೆನ್ನಾಗಿದೆ ಇದು ನೋಡಿ. ಸೊ ನಾನು ಕೂಡ ಹಾಕ್ಕೊಂಡೆ, ನಮ್ಮ ಅಕ್ಕಂಗೆ ಹಾಕೋದಕ್ಕಿಂತ ಮುಂಚೆ ನಾನೇ ಹಾಕ್ಕೊಂಡಿದ್ದು ಇದು ವೇಲ್ನ, ನನಗೆ ಅಷ್ಟು ಇಷ್ಟ ಆಯಿತು. ಸೊ ಈ ಡ್ರೆಸ್ನು ಕೂಡ ಅವಳು ವೇರ್ ಮಾಡಿದ್ದಾಳೆ, ಹೇಗೆ ಕಾಣಿಸ್ತಿದೆ ನೋಡಿ. ಸೊ ಸಖತ್ತಾಗಿದೆ. ನನಗೆ ಅದು ಚೆಸ್ಟ್ ಮೇಲೆ ಬಂದಿರುವಂಥದ್ದಾಗಿರ್ಬೋದು, ಸೊ ಡಿಸೈನ್ಸು ಮತ್ತು ವೇಲ್ ಮೇಲೆ ಬಂದಿರುವಂಥದ್ದಾಗಿರ್ಬೋದು, ಅದು ಅದ್ರ ಜೊತೆ ಇನ್ನೊಂದು ಅದ್ರದ್ದು ಮೆಟೀರಿಯಲ್ ನನಗೆ ತುಂಬ ಇಷ್ಟ ಆಯಿತು. ಅಮೌಂಟ್ ಬಂದುಬಿಟ್ಟು 800 ಇತ್ತು. ಸೊ ವರ್ತ್ ಅಂತಲೂ ಕೂಡ ಅನ್ನಿಸ್ತು ಆ ಕ್ವಾಲಿಟಿ ಬಟ್ಟೆಗೆ. ಹಾಗೆ ಅವಳೊಂದು ಫಂಕ್ಷನಿಗೆ ಹೋಗ್ತಿದ್ದಾಳೆ. ಸೊ ಒಂದು ಪಾಪುದು ನಾಮಕರಣ ಇತ್ತು. ಸೊ ಹಂಗಾಗಿ ಪಾಪುಗೆ ಗೆಜ್ಜೆ ಕೂಡ ತೊಗೊಂಡಿದ್ದಾಳೆ. ಸೊ ನೋಡಿ, ಇದು ಬಂದ್ಬಿಟ್ಟು ಅಮೌಂಟು 2500 ಆಯಿತು. ಬಟ್ ಗೆಜ್ಜೆ ಚೆನ್ನಾಗಿತ್ತು, ಗೆಜ್ಜೆ ಡಿಸೈನ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ತುಂಬ ವೆರೈಟಿ ಗೆಜ್ಜೆಗಳನ್ನ ತೋರಿಸಿದ್ರು, ಬಟ್ ನನಗೆ ಈ ಡಿಸೈನ್ ತುಂಬ ಇಷ್ಟ ಆಯಿತು. ಸೊ ಹಂಗಂತ ಬೈ ಮಾಡಿದೆ. ಬಟ್ ನಾನು ಏನು ಸೆಲೆಕ್ಷನ್ ಮಾಡ್ತೀನೋ ಅದನ್ನೇ ನಮ್ಮ ಅಕ್ಕ ತೊಗೊಂಡ್ಲು, ಅದೊಂದು ಖುಷಿ. ಅವಳು ಯಾವಾಗಲೂ ಹೇಳ್ತಿರ್ತಾಳೆ ನಿನ್ನ ಸೆಲೆಕ್ಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ನಾನು safety pin ಹೇಳಿದ್ನಲ್ವ, ಸೊ ಅದು ಇದೇ ಥರದ್ದು. ಇಲ್ಲಿ ಗುಂಡುಗಳಿರುತ್ತೆ, ಇದನ್ನು ನಾವು ರೇಷ್ಮೆ ಸೀರೆ ಹಾಕ್ಕೊಂಡ್ರೂ ಕೂಡ ಅದು ಹೋಲಾಗಲ್ಲ ಸೀರೆ. ಮತ್ತು ಆಮೇಲೆ ಏನು ಇನ್ನೊಂದು ಪಿನ್ ಹೋಗ್ಬಿಟ್ಟು ಜಾಕೆಟು ಮತ್ತು ಸೀರೆಲಿ ಎರಡರಲ್ಲೂ ಸಿಕ್ಕಾಕೊಂಡಿರುತ್ತೆ ಸಮ್ ಟೈಮು. ಸೊ ಆ ಥರದ್ದೇನೂ ಆಗೋದಿಲ್ಲ. ನಾನು ಈ ಥರದ ಪಿನ್ಸ್ನ ಯೂಸ್ ಮಾಡ್ತೀನಿ. ಒಂದು ಸಾರಿ ನಾವು ಇನ್ವೆಸ್ಟ್ ಮಾಡಿದ್ರೆ ಲೈಫ್ ಲಾಂಗ್ ನಮ್ಮ ಹತ್ರ ಈ ಪಿನ್ಸ್ ಇರುತ್ತೆ. ತುಂಬಾ ಶಾರ್ಪ್ ಕೂಡ ಇರುತ್ತೆ ಈ ಪಿನ್ನು. ಸೈಜ್ ಮೇಲೆ ಅವೈಲೇಬಲ್ ಇರುತ್ತೆ. ನಾನು ಆವಾಗಲೇ ಹೇಳಿದೆ. ಸೊ 65ಇಂದ 80 ರುಪೀಸ್ವರೆಗೂ ನಿಮಗೆ ಈ ಥರ ಪಿನ್ ಸಿಗುತ್ತೆ. ನಾನು ತೊಗೊಂಡು ಬಂದಿರೋದು 60 ರುಪೀಸ್ದು ಪಿನ್ನು. ಹಾಗೆ ನಮ್ಮ ಅಕ್ಕಂಗೆ ಬಳೆ ತೊಗೊಂಡ್ವಿ. ಅದ್ರ ಜೊತೆಗೆ ಸೊ ಕೆಲವೊಂದಿಷ್ಟು ನಾರ್ಮಲ್ safety pin ಕೂಡ ತೊಗೊಂಡ್ವಿ. ಇದು 20 ಪೀಸ್ ಇರುತ್ತೆ. ಸೊ 10 ರೂಪಾಯಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನೇನು ಅಡುಗೆ ಮಾಡಿರಲಿಲ್ಲ ಅಂತ ಹೇಳಿಬಿಟ್ಟು ಅಕ್ಕನ ಮನೆಗೆ ಬಂದೆ. ಸೊ ಅಲ್ಲೂ ಕೂಡ ಏನೂ ಅಡುಗೆ ಆಗಿರಲಿಲ್ಲ. ಮಕ್ಕಳನ್ನ ಕರ್ಕೊಂಡು ಪಲ್ಲವಿ ಮಲ್ಕೊಂಡ್ಬಿಟ್ಟಿದ್ಲು. ಅವ್ರು ತುಂಬ ಕಾಡಿಸ್ತಾರೆ ಅಂತ ಬಿಟ್ಟು ಮಲಗಿಸ್ಬಿಡು ಅಂತ ಹೇಳಿದ್ದೆ. ಸೊ ಹಂಗಾಗಿ ಅವಳು ಮಲಗಿಸಿದ್ಲು. ಸೊ ಇನ್ಸ್ಟೆಂಟಾಗಿ ಅಕ್ಕ ರೈಸ್ ಮಾಡಿದ್ಲು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅದು. ಸೊ ತುಂಬಾ ಸಿಂಪಲ್ ಆಗಿರುತ್ತೆ, ಏನಿಲ್ಲ. ಒಂದು ಸ್ವಲ್ಪ ಈರುಳ್ಳಿನ ಹೆಚ್ಚಾಕೊಂಡು ಒಂದು ಪಾತ್ರೆಗೆ ಎಣ್ಣೆ, ಖಾರದ ಪುಡಿ, ಉಪ್ಪನ್ನ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಬಿಟ್ಟು ರೈಸ್ನ ಕಲಸಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಸೈಡಲ್ಲೂ ಕೂಡ ಏನೂ ಬೇಡ, ಸೊ ಆ ಥರ ಟೇಸ್ಟ್ ಇರುತ್ತೆ. ಇನ್ಸ್ಟೆಂಟ್ 5 ಮಿನಿಟ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಮನೆಗೆ ಬಂದು ಸೊ ಬಟ್ಟೆ ಎಲ್ಲ ಮಡಚಿಡ್ತಾ ಇದ್ದೀನಿ. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಕರೆಂಟ್ ತೆಗೆದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಕತ್ಲಲ್ಲಿ ಕತ್ಲಲ್ಲಿ ಅಂತಂದರೆ ಒಂದು ಬ್ಯಾಟ್ರಿ ಏನು ಚಾರ್ಜ್ ಮಾಡ್ಕೊಂಡು ಹಾಕ್ತಾರೋ, ಸೊ ಆ ಥರದ್ದಿತ್ತು ಮನೇಲಿ. ಸೊ ಅದನ್ನೇ ಲೈಟ್ ಹಾಕ್ಕೊಂಡು ಬಟ್ಟೆ ಎಲ್ಲ ಮಡಚಿಟ್ಕೊಳ್ತಾ ಇದ್ದೀನಿ. ಹಾಗೆ ರೈಸ್ಗೂ ಕೂಡ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಾಂಬಾರಿತ್ತು, ಅದ್ರ ಮೇಲೆ ಬಿಟ್ಟಿದ್ದೀನಿ. ಇನ್ನೇನು ಮಧ್ಯಾಹ್ನ ಅಕ್ಕನ ಮನೇಲೇ ಊಟ ಮಾಡಿದ್ವಲ್ವ, ಸೊ ಹಾಗಾಗಿ ನಾನು ಮತ್ತೆ ಏನೂ ಅಡುಗೆ ಮಾಡೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ರೈಸ್ ಮಾಡಿಕೊಂಡು ಇವತ್ತು ಏನಾದರೂ ಮಾಡೋಣ, ನೈಟಿಗೆ ಚಪಾತಿ ಅಥವಾ ಇನ್ನೇನಾದರೂ ಮುದ್ದೆ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಕರೆಂಟ್ ಇಲ್ಲ. ನಾವೇನಾದರೂ ಮಾಡೋಣ ಅಂದ್ಕೊಂಡಾಗ್ಲೇ ಕರೆಂಟ್ ಇರೋದಿಲ್ಲ. ಸೊ ಹಾಗಾಗಿ ಅದೇ ಬ್ಯಾಟ್ರಿ ಲೈಟ್ ಇರೋ ತನಕ, ಅದರಲ್ಲಿ ಚಾರ್ಜ್ ಎಷ್ಟು ಇರುತ್ತೋ ಅಲ್ಲಿ ತನಕ ಹಾಲಲ್ಲಿ ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ಊರಿಂದ ಬಂದ ತಕ್ಷಣ ಬಟ್ಟೆ ಸಿಕ್ಕಾಪಟ್ಟೆ ಇತ್ತು. ಅವಷ್ಟು ಬಟ್ಟೆ ಒಗ್ದಾಕಿ ಒಂದೆರಡು ಹಗ್ಗ ತುಂಬೋಗಿತ್ತು. ಸೊ ಅದನ್ನೆಲ್ಲ ಇವಾಗ ಮಡಚಿಬಿಟ್ಟು ಹಾಗೆ ಒಂದು ಸ್ವಲ್ಪ ರೂಮ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಯಾಕೆಂದರೆ ಬಟ್ಟೆ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿತ್ತು. ಅದನ್ನು ಕೂಡ ಎಲ್ಲದನ್ನು ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇನ್ನು ನಾನು ಕೂಡ ಒಂದೆರಡು ಡ್ರೆಸ್ನ ಬೈ ಮಾಡಿದೆ ಊರಿಗೆ ಹೋಗೋಕ್ಕಿಂತ ಮುಂಚೆ. ಇದು ಹೇಗೆ ಅಂತಂದರೆ ಹಾಗೆ ಮೂಡಿಟ್ಬಿಟ್ರೆ ಹಂಗೆ ಮುಳ್ಕೊಂಡು ಬಿಡುತ್ತೆ ಬಟ್ಟೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಚೆನ್ನಾಗಿ ಫೋಲ್ಡ್ ಮಾಡಿಬಿಟ್ಟು ಅದನ್ನು ದುಪ್ಪಟ್ಟದಲ್ಲಿ ಸುತ್ತಿ ಇಟ್ಟರೆ ಸೊ ಹಾಗೇ ಇರುತ್ತೆ. ಐರನ್ ಮಾಡಲಿಲ್ಲ ಅಂದರೂ ಕೂಡ ಐರನ್ ಮಾಡಿರೋ ಥರನೇ ಇರುತ್ತೆ. ಸೊ ಹಾಗಾಗಿ ಆ ಥರ ಫೋಲ್ಡ್ ಮಾಡಿ ಇಡೋಣ ಅಂತೇಳ್ಬಿಟ್ಟು ಬಟ್ಟೆನ ನಾನು ಮಡ್ಚ್ಕೊಳ್ತಾ ಇದ್ದೆ. ಇನ್ನು ಮಕ್ಕಳು ಏನು ಮಾಡ್ತಿದ್ದಾರೆ ಅಂತಂದರೆ, ಜಾತ್ರೆಯಿಂದ ಕೇರಮ್ ತೊಗೊಂಡು ಬಂದಿದ್ರಲ್ವ, ಸೊ ಅವರು ಈ ಬೆಳಕಲ್ಲಿ ಕೇರಮ್ ಮಾಡ್ತಾ ಇದ್ದಾರೆ. ಇನ್ನು ಮಕ್ಕಳು ತುಂಬ ಹೊಟ್ಟೆ ಹಸಿವು ಅಂತ ಹೇಳ್ತಾಯಿದ್ರು. ಸೊ ಹೊರಗಡೆನೂ ಕೂಡ ಅದು ಕೂಡ ಚಾರ್ಜ್ ಖಾಲಿ ಆಯಿತು. ಇನ್ನು ನಾನೇನು ಮಾಡಿದೆ ಅಂತಂದರೆ, ಒಂದು ಟ್ರೈಪೋಡ್ ಇತ್ತು. ಅಂದರೆ ಟ್ರೈಪೋಡ್ ಅಂದರೆ ಸೆಲ್ಫಿ ಸ್ಟಿಕ್ ಥರ ಇತ್ತು. ಸೊ ಅದರಲ್ಲಿ ಒಂದು ಬ್ಯಾಟ್ರಿ ಬಂದಿತ್ತು. ಅದೇ ಬೆಳಕಲ್ಲೇ ಮಕ್ಕಳಿಗೆ ಊಟ ಬಡಿಸ್ಕೊಡ್ತಾ ಇದ್ದೆ.
ಅಷ್ಟರಲ್ಲೇ ನಮ್ಮ ಮನೆಯವರು ಕೂಡ ಬಂದರು. ಹಾಗೆ ಕರೆಂಟ್ ಕೂಡ ಬಂತು. ಕರೆಂಟ್ ಬಂದುಬಿಟ್ಟು ಫುಲ್ಲು ಚಾರ್ಜ್ ಅಂತಂದರೆ ಎರಡು ಲೈನಲ್ಲಿಲ್ಲ, ಸಿಂಗಲ್ ಲೈನಲ್ಲಿತ್ತು. ಸೊ ಹಂಗಾಗಿ ಸ್ವಲ್ಪ ಲೈಟಾಗೇ ಕಾಣಿಸ್ತಾ ಇದೆ. ನಮ್ಮ ಮನೆಯವ್ರಿಗೆ ನನ್ನ ಮಕ್ಕಳು ಫ್ರ್ಯಾಂಕ್ ಮಾಡೋಣ, ಬೆಳಗ್ಗೆ ಮಾಡಿದ್ರಲ್ವ ಅದೇ ಫ್ರ್ಯಾಂಕ್ನ ಮಾಡೋಣ ಅಂತ ಗಂಡು ಮಕ್ಕಳೆಲ್ಲ ಹೆದರ್ತಾರೆ ಹೇಳಿ ಸುಮ್ಮನೆ ಹೆದರಿರೋ ಥರ ನಾಟಕ ಮಾಡಿದರು. ಹಾಗೆಯೇ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye, good night.